ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ ನೋಡ್ರಿ. ಟೈಮ್ ಬಂದು 10:20 ಆಗೈತಿ. ಯೋಗ ಕ್ಲಾಸಿಗೆ ಹೋಗಲಿಲ್ಲ ಅಂದ್ರೆ ಸ್ವಲ್ಪ ಲಘುನ ಕೆಲಸ ಆಗಿರ್ತೈತಿ ನಂದು. ಆಲ್ಮೋಸ್ಟ್ ಎಲ್ಲ ಮಾರ್ನಿಂಗ್ ರೂಟೀನ್ ಎಲ್ಲ ಆಗೈತಿ ನಂದು. ಬೆಳಗ್ಗೆ ತಿಂಡಿಗೆ ಅಂತಂದೇಳಿ ನಾನು ತೋಸಿದ ಮಂಡಕ್ಕಿ ಮಾಡಿದ್ದೆ. ಇನ್ನು ನಮ್ಮ ಮನ್ಯಾಗ ತೋಸಿದ ಮಂಡಕ್ಕಿ ಮಾಡಿದ್ರೆ ಎಲ್ಲರಿಗೂ ಫೇವ್ರೇಟ್. ನಮ್ಮ ಸಿದ್ದುಗೊಬ್ಬರಿಗೆ ಬಿಟ್ಟು ಅವನಿಗಂತೂ ನಾನು ಕಂಪಲ್ಸರಿ ಚಪಾತಿ ಪಲ್ಯ ಅಂತೂ ಒಂದು ಬಾಕ್ಸಿಗೆ ಹಾಕೇ ಬಿಟ್ಟಿರ್ತೀನಿ. ಇನ್ನೊಂದು ಬಾಕ್ಸಿಗೆ ಏನಾದರೂ ಸ್ನ್ಯಾಕ್ಸ್ ಒಯ್ದಿರ್ತಾನೆ. ಸೊ ಇನ್ನು ಧೀರಜ ಚಪಾತಿ ಪಲ್ಯನ ತೊಗೊಂಡೋಗ್ತಾನೆ ಒಂದೊಂದ್ಸತಿ. ಸೊ ಹೀಗಾಗಿ ಅದು ಅಂತೂ ಬಂದು ಬೆಳಗ್ಗೆ ಪರೋಟ ಇಲ್ಲ ಚಪಾತಿ ಪಲ್ಯ ಇದು ಇದ್ದೇ ಇರ್ತದೆ ಏನಾದರೂ, ಇಲ್ಲಾಂದ್ರೆ ರೈಸ್ ಐಟಮು. ಹೀಗಾಗಿ ಆಲ್ಮೋಸ್ಟ್ ನನ್ನ ಬೆಳಗ್ಗೆ 9 ಗಂಟೆ ಅಷ್ಟೊತ್ತಿಗೆ ಕೆಲಸ ಆಗೇ ಬಿಡ್ತೈತಿ. ಇನ್ನು ಯೋಗ ಕ್ಲಾಸ್ಗೆ ಹೋಗ್ಲಿಲ್ಲ ಅಂದ್ರೆ ಒಂದು ತಾಸಂತೂ ಉಳ್ದೇ ಉಳಿರ್ತಲ್ಲ ರೀ. ಹೀಗಾಗಿ ಕಸನೆಲ್ಲ ಎಲ್ಲ ಅದು ಆಗೈತಿ. ಮತ್ತು ಮಷೀನು ನಾನು ಆನ್ ಮಾಡಿ ಬಂದೀನಿ, ಆವಾಜ್ ಕೇಳ್ತಿರ್ಬೋದು ನಿಮ್ಗೆ. ಇನ್ನು ಸ್ನಾನ ಪೂಜೆ ನಂದು ತಿಂಡಿ ಆಯ್ತು. ಎಲ್ಲರೂ ಹೋದ್ಮೇಲೆ ನಾನು ಪೂಜೆನೂ ಆಗೈತೆ ನೋಡಿ. ಜಸ್ಟ್ ಪೂಜೆ ಮುಗಿಸ್ಕೊಂಡು ತಿಂಡಿ ತಿಂದ ಬಂದು ನಾನು ವ್ಲಾಗ ಶುರು ಮಾಡಕತ್ತೀನಿ. ಯಾಕಂದರೆ ಮಧ್ಯಾಹ್ನ ಒಂದು ಸ್ವಲ್ಪ ನಾನು ಬ್ಯುಸಿ ಆಗ್ತೀನಿ. ಹೀಗಾಗಿ ಜಸ್ಟ್ ವ್ಲಾಗ್ ಶುರು ಮಾಡಿ ನಿಮ್ಮ ಜೊತೆಗೆಲ್ಲ ಶೇರ್ ಮಾಡಿಕೊಂಡು ಮತ್ತು ನಾಳಿಂದ ಹೊಸ ವ್ಲಾಗ್ ಬರ್ತಾವೆ. ಮತ್ತು ಭಾಳ ಅಂದ್ರೆ ಭಾಳ ಇಂಟ್ರೆಸ್ಟಿಂಗ್ ಐತಿ. ನಾನು ಸುಮಾರು ಒಂದೂವರೆ ವರ್ಷದಿಂದ ಅಂದ್ಕೊಂಡಿದ್ದೆ ಈ ರೀತಿ ಹೋಗ್ಬೇಕು ಅಂತ. ಸೊ ಅದು ಇವತ್ತು ಕಾಲು ಕೂಡಿ ಬಂದೈತೆ ನೋಡಿರಿ. ಯಾಕಂದ್ರೆ ಸುಮಾರು ಒಂದು ವರ್ಷದ ಮೇಲೆನ ಆಯ್ತು ನಾವು ಮಹಾರಾಷ್ಟ್ರದೊಳಗೆ ಅಷ್ಟವಿನಾಯಕ ಅಂತಂದು ಒಂದು 8 ಗಣಪತಿ ಯಾತ್ರೆ ಮಾಡ್ತಾರೆ ಇಲ್ಲಿ. ಸೊ ಅದನ್ನು ನಾವು ಒಂದಿಷ್ಟು ಫ್ರೆಂಡ್ಸು ಮಾಡಬೇಕು ಮಾಡಬೇಕು ಹೋಗಬೇಕು ಅಂತಂದು ಅಂದ್ಕೊಂಡಿದ್ವಿ. ಬಟ್ ಯಾವ ರೀತಿ ಹೋಗಬೇಕು, ಹೆಂಗೆ ಏನು ಅಂತ ಪ್ಲ್ಯಾನು ಮಾಡಿದ್ದಿಲ್ಲ. ಒಂದು ಸತಿ ನಾವು ಅಷ್ಟವಿನಾಯಕದ್ದು ನಾವು ಯಾತ್ರೆ ಮಾಡಬೇಕು ಅಂದ್ಕೊಂಡ್ವಿ ಅಂದ್ರೆ ಒಂದು ನೋಡಿ ಬಿಡೋಂಗಿಲ್ಲ ಅದನ್ನ. ಸೊ ಫಸ್ಟ್ ನಾವು ಸ್ಟಾರ್ಟ್ ಮಾಡಿರ್ತೀವಲ್ಲ, ಅದು 8 ನೋಡಿ ರಿಟರ್ನ್ ಆಗ್ಬೇಕು ಹಂಗೆ ಆ ಥರ ಅಂದ್ಕೊಂಡಿದ್ವಿ ನಾವು. ಆ್ಯಕ್ಚುಲಿ ಒಂದು ಸತಿ ಶುರು ಮಾಡಿದ್ವಿ ಅಂದ್ರೆ 8 ಗಣಪತಿ ನಾವು ದರ್ಶನ ಮಾಡ್ಕೊಂಬರ್ಬೇಕು ಅಂತಂದು. ಈ ಕಡೆ ಎಲ್ಲ ಈ ಜ್ವರ ಬಾರ ಜ್ಯೋತಿರ್ಲಿಂಗ ಹೆಂಗೆ ಅದಾವಲ್ಲ ರೀ, ಹಂಗೆ ಅಷ್ಟವಿನಾಯಕ ಯಾತ್ರೆ ಮಾಡೇ ಮಾಡ್ತಾರೆ. ಅಂದ್ರೆ ಭಾಳ ಅಂದ್ರೆ ಭಾಳ ಇದು ಫೇಮಸ್ ಗಣಪತಿಗಳಂತಲೇ ಹೇಳ್ಬೋದು. ಭಾಳಷ್ಟು ಜನರಿಗೆ ಗೊತ್ತನ ಐತಿ. ಸೊ ಅದನ್ನು ನಾನು ಮತ್ತು ಜ್ಯೋತಿ ನಮ್ಮ ಫ್ರೆಂಡ್ ಸರ್ಕಲ್ ಏನೈತಲ್ಲ ರೀ, ಅವರೆಲ್ಲ ಮಾಡಬೇಕು, ಹೋಗೋಣ ಒಂದು ಸತಿ ಅಂತ ಅಂದ್ಕೊಂಡಿದ್ವಿ. ಸೊ ಹೀಗಾಗಿ ಅದು ಜಸ್ಟ್ ಈಗ ಕಾಲು ಕೂಡಿ ಬಂದತೆ ಅಂತಲೇ ಹೇಳ್ಬೋದು ನೋಡ್ರಿ. ಅದು ಏನು ಟೈಮ್ ಬರೋದು ಹೊತ್ತಿಗೂ ಏನೂ ಆಗಂಗಿಲ್ಲ ಅಂತಾರಲ್ಲ, ಹೀಗಾಗಿ ನಾವು ಟಿಕೆಟ್ ಬುಕ್ಕಾಗಿ ನಮ್ಮದೆಲ್ಲ ಕನ್ಫರ್ಮ್ ಆಗೋ ತನಕ ಏನೂ ಶೇರ್ ಮಾಡ್ಕೋದು ಬೇಡ ಅಂತಂದು ಬಿಟ್ಟಿದ್ವಿ. ಯಾಕಂದ್ರೆ ಏನಾಗತೈತೆ ಅಂದ್ರೆ ಒಬ್ಬರು ನಾವೊಂದು ಇಬ್ಬರು ಮೂರು ಜನ ರೆಡಿ ಆದ್ರೆ ಮತ್ತೊಬ್ರು ಏನಾದರೂ ಈ ಹೆಣ್ಮಕ್ಳದ್ದು ಗೊತ್ತಲ್ಲ ರೀ, ದೇವರಿಗೆ ಅಂತ ನಾವು ಹೋಗ್ತೀವಿ ಅಂದಮೇಲೆ ಮೇನ್ ಪೀರಿಯಡ್ಸ್ ಪ್ರಾಬ್ಲಮ್ ಇದ್ರೆ ಹೋಗೋಕ್ಕೂ ಬರೋಂಗಿಲ್ಲ. ಹೀಗಾಗಿ ಎಲ್ಲ ನೋಡಿಕೊಂಡು ಏನಾದರೂ ಒಬ್ರದ್ದು ಊರಿಗೆ ಹೋಗೋದಂತಂದು ಇರ್ತೈತಿ, ಅದು ಇದು ಪ್ರಾಬ್ಲಮ್ ಅನ್ಕೊತ ಹಿಂಗೆ ಬರಾಕತ್ಬಿಟ್ಟೈತು. ಸೊ ಒಟ್ಟಿನಲ್ಲಿ ಈ ಸತಿ ನಾವು ಫೈನಲ್ ಆಗಿ ನಾವು ಮೂರು ಜನ ರೆಡಿಯಾಗಿ ಮತ್ತು ನಮ್ಮ ಫ್ರೆಂಡ್ಸು ಬೇರೆ ಬೇರೆ ಎಲ್ಲರೂ ಬರಾಕತ್ತಾರ. ಸೊ ಹೀಗಾಗಿ ನಾವು ಇಲ್ಲಿಂದ ನಾನು ಮತ್ತು ಜ್ಯೋತಿ ಮತ್ತು ಸುನೀತಾ ಮೂರು ಜನ ಹೊಂಟೀವಿ. ಸೊ ಅದಕ್ಕಿಂತ ಮೊದಲು ನಿಮ್ಗೆ ಡೀಟೇಲಾಗೆಲ್ಲ ನಾನು ಶೇರ್ ಮಾಡಿಕೊಂಡು ಮತ್ತು ನಾಳೆಯಿಂದ ಹೊಸ ಹೊಸ ಬ್ಲಾಗ್ ಬರ್ತಾವೆ. ಯಾಕಂದರೆ ಮಧ್ಯಾಹ್ನ ಮೇಲೆ ನಾನು ಒಂದು ಸ್ವಲ್ಪ ಪ್ಯಾಕಿಂಗು ಅದು ಇದು ಅಂತ ಬ್ಯುಸಿ ಆಗೇ ಬಿಡ್ತೀನಿ. ಹೀಗಾಗಿ ಜಸ್ಟ್ ಒಂದು ಸ್ವಲ್ಪ ವ್ಲಾಗ್ ಶೂಟ್ ಮಾಡಿಕೊಂಡು ನಿಮ್ಮ ಜೊತೆಗೆ ಶೇರ್ ಮಾಡಿಕೊಂಡು ಇನ್ನು ಹೋಗಿ ಬಂದಮೇಲೆ ಮತ್ತೆ ಎಡಿಟಿಂಗ್ ಮಾಡಿ ಹಾಕೋರಾಗ ಅದು ಒಂದು ಸ್ವಲ್ಪ ಟೈಮ್ ಹಿಡಿತೈತಲ್ರಿ. ಹೀಗಾಗಿ ಜಸ್ಟ್ ಈ ವ್ಲಾಗ್ ಮಾಡಿಟ್ಕೊಂಡೆ ಅಂದರೆ ಇದಾದಮೇಲೆ ನಾನು ಅವನು ಬಂದಮೇಲೆ ಎಡಿಟಿಂಗ್ ಎಲ್ಲ ಮಾಡಿಕೊಂಡು ಈಸಿಯಾಗಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕು ಅಂತಂದು ಅಂದ್ಕೊಂಡಿನಿ. ಮೇಯ್ನಾಗಿ ನಾವು 8 ಗಣಪತಿ ಎರಡು ಎರಡು ದಿನದಾಗ ಕವರ್ ಮಾಡಿ ಬಂದ್ವಿ. ಸೊ 8 ಗಣಪತಿದು ನಾನು 8 ವ್ಲಾಗ್ ಮಾಡಿ ನಿಮ್ಗೆ ಸಣ್ಣ ಸಣ್ಣ ವಿಡಿಯೋ ಕ್ಲಿಪ್ಸನ್ನು ತೊಗೊಂಡು ನಿಮ್ಗೆ 8 ವಿಡಿಯೋ ನಾನು ಶೇರ್ ಮಾಡ್ಕೊಳಕತ್ತೀನಿ. ಸೊ ಹೀಗಾಗಿ ಭಾಳ ಅಂದ್ರೆ ಭಾಳ ಇಂಟ್ರೆಸ್ಟ್ ಅದಾವು. ಸೊ ನೀವು ನಮ್ಮ ಜೊತೆಗೆ ಅಷ್ಟವಿನಾಯಕ ದರ್ಶನ ಮಾಡಿರಿ. ಫಸ್ಟ್ ಟೈಮ್ ಎಕ್ಸ್ಪೀರಿಯೆನ್ಸು ನಂದು. ನಾನು ಫಸ್ಟ್ ಭಾಳ ದಿನದಿಂದ ಅನ್ಕೊಳಕತ್ತಿದ್ದೆ, ಏನಾದರೂ ಒಂದು ಅಡೆತಡೆ ಬರೋದು ನೋಡಿರಿ, ಹಿಂಗೆ ಬರೀ ಅವ್ರು ಬರೋಂಗಿಲ್ಲ ಅನ್ನೋದು, ಇವ್ರು ಬರೋಂಗಿಲ್ಲ ಅನ್ನೋದು, ಟಿಕೆಟ್ ಬುಕ್ ಹಾಕಿದ್ದಿಲ್ಲ. ಸೊ ಹೀಗಾಗಿ ನಾವು ಈ ಸತಿ ಟ್ರಾವೆಲ್ಸ್ನಾಗ ಹೊಂಟ್ಬಿಟ್ವಿ. ಡೈರೆಕ್ಟಾಗಿ ನಾವು ಟಿಕೆಟ್ ಬುಕ್ ಮಾಡಿಕೊಂಡು ತಿಂಡಿ ಊಟ ಎಲ್ಲ ಅವ್ರದ್ದು. ಸೊ 2 ದಿನದಾಗ ನಾವು ನನಗೇನಿತ್ತು ನಡುವೇನು ಗ್ಯಾಪ್ ಮಾಡಬಾರ್ದು. ಈಗ ನಾನು ನಡುವು 8 ಗಣಪತಿ ಒಳಗೆ ಒಂದು 2-3 ಗಣಪತಿ ಅಂತೂ ನಾವು ಆಲ್ಮೋಸ್ಟ್ ನೋಡೇ ಬಿಟ್ಟಿವಿ. ಬಟ್ ನನಗೆ ಹಂಗೆ ಮಾಡೋದಿರಲಿಲ್ಲ. ಒಂದು ಸತಿ ಶುರು ಮಾಡಿದ್ರೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬರೋದು, ಆ ರೀತಿ ಒಂದು ಅದು ಒಂದು ಅಂದ್ಕೊಂಡಿರ್ತೀವಲ್ಲ ಆ ಥರ ಇರ್ತೈತಿ. ಈಗ ನಾವೇನು ಫಸ್ಟಿಗೆ ನಾವು ಒಂದು ಗಣಪತಿಗೆ ಹೋಗ್ತೀವಲ್ಲ, ಅಲ್ಲಿ ಒಂದು ನಾವು ಕಾಯನ್ನು ಆಶೀರ್ವಾದ ಇದನ್ನು ಮಾಡಿ ದೇವರಿಗೆ ಗಣಪತಿಗೆ ಆಶೀರ್ವಾದ ಮಾಡಿ ತೊಗೊಂಡಿರ್ತೀವಲ್ಲ, ಅದನ್ನು ನಾವು 8 ಗಣಪತಿಗೆ ತೊಗೊಂಡು ಹೋಗಿ ಲಾಸ್ಟಿಗೆ ನಾವು ಮನೆಗೆ ತೊಗೊಂಬರೋದು ಅಂತಂದು ಈ ಕಡೆಗೆಲ್ಲ ಹಂಗೆ ಮಾಡ್ತಾರೆ. ಸೊ ಆ ರೀತಿ ಮಾಡ್ಬೇಕಂತ ನಾನು ಒಂದಿಷ್ಟು ಮಂದಿ ಅಂದ್ಕೊಂಡಿದ್ವಿ. ಸೊ ಹೀಗಾಗಿ ಈಗ ಸದ್ಯ ಕಾಲು ಕೊಡುವ ಅಂತ ನೋಡ್ರಿ. ಇನ್ನು ಅದಕ್ಕೆ ನಾನು ಒಂದು ಸ್ವಲ್ಪ ರೆಡಿ ಮಾಡ್ಕೋಬೇಕು. ಅದ್ರ ಜೊತೆಗೆ ಯಾರ್ಯಾರು ಹೋಗ್ತೀವಿ, ಏನು ಎತ್ತ, ಮತ್ತು ನನ್ನ ಎಕ್ಸ್ಪೀರಿಯೆನ್ಸ್ ಹೆಂಗಿತ್ತು ಏನು ಎಲ್ಲ ನಿಮಗೆ ವ್ಲಾಗ್ ಮುಖಾಂತರ ನಾನು ಶೇರ್ ಮಾಡ್ಕೋತೀನಿ. ಲಾಸ್ಟಿಗೆ ನಾನು ಮತ್ತೆ ಒಂದು ವ್ಲಾಗ್ನ ಅದನ್ನು ಶೇರ್ ಮಾಡ್ಕೋತೀನಿ ಯಾವ ರೀತಿ ಇತ್ತು ಅಂತ. ಸೊ ಇಷ್ಟನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಳ್ಳೋದಿತ್ತು ಜಸ್ಟ್ ಈಗ. ಮತ್ತು ಈಗ ಮಧ್ಯಾಹ್ನ ಅಂತಂದರೆ ಸ್ವಲ್ಪ ನಾನು ನಾಳೆದೇನಾದರೂ ಈಗ 2 ದಿನ ಹೋಗೋದಂದ್ರೆ ಗೊತ್ತಲ್ಲ ರೀ, ಹೀಗಾಗಿ ಮನ್ಯಾಗ ಒಂದು ಸ್ವಲ್ಪ ಎಲ್ಲ ಅಡುಗೆದೆಲ್ಲ ಏನೇನು ಒಂದು ದಿನಕ್ಕೆಲ್ಲ ಎಲ್ಲ ಸ್ವಲ್ಪ ಮಾಡಿಡಬೇಕು. ಇಡ್ಲಿಗೆ ಹಾಕಿಬಿಟ್ನೆ ಅಂತಂದರೆ ಇಡ್ಲಿ ಚಟ್ನಿನೂ ಆಗಿಬಿಡ್ತೈತಿ, ಸಾರಿ ದೋಸೆಗಾರ ಇಡ್ಲಿಗಾರ ಹಾಕಬೇಕು ಅಂತ ಅಂದ್ಕೊಂಡೀನಿ, ನೋಡೋಣ. ಆದರೆ ಇಡ್ಲಿ ಆದರೆ ಏನಾಗ್ತೈತೆ ಅಂದ್ರೆ ನಮ್ಮ ಮನೆಯವರು ಬಿಸಿ ಬಿಸಿದು ಮಾಡಿಕೊಡ್ಬೇಕು, ಹಿಂಗಾಗಿ ಇದು ಆಗಂಗಿಲ್ಲ ಅಂತ ಅಂದ್ಕೊಂಡು ನೋಡೋಣ. ದೋಸೆಗಾರ ದೋಸೆಗೆ ಕೇಳಿಬಿಟ್ಟು ಇಡ್ಲಿನಾರ ದೋಸೆಗಾರ ಹಾಕಿಬಿಟ್ಟೆ ಅಂದರೆ ಒಂದಿನ ಫುಲ್ಲ ನನ್ನ ಇಬ್ಬರು ಮಕ್ಕಳು ತಿಂತಾರೆ. ಹೀಗಾಗಿ ಮತ್ತು ಅದ್ರ ಜೊತೆಗೆ ಮತ್ತು ನಾನು ಸ್ವಲ್ಪ ಪ್ಯಾಕಿಂಗ್ ಮಾಡ್ಕೋಬೇಕು 2 ದಿನದಂದ್ರೆ. ಮತ್ತು ಒಂದು ಸ್ವಲ್ಪ ಹೊರಗಡೆ ಹೋಗಿ ಬರೋದೈತಿ, ಸ್ನ್ಯಾಕ್ಸ್ ಅದು ತರೋದೈತಿ. ಹೀಗಾಗಿ ಜಸ್ಟ್ ಈ ವ್ಲಾಗ ಶೇರ್ ಮಾಡಿಕೊಂಡು ಮತ್ತು ನಾನು ಸಾಯಂಕಾಲ ಏನಾದರೂ ಇತ್ತಂದ್ರೆ ಮತ್ತೆ ಹೊಸ ವ್ಲಾಗ್ನ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೋತೀನಿ. ಜಸ್ಟ್ ನಮ್ಮದು ನಾಳಿಂದ ಅಷ್ಟವಿನಾಯಕ ಯಾತ್ರೆ ನಾವು ಬೆಳಿಗ್ಗೆ ಹೋಗೋರದೀವಿ. ಸೊ ಹೀಗಾಗಿ ಅದನ್ನು ಮೇಯ್ನಾಗಿ ಶೇರ್ ಮಾಡ್ಕೋಬೇಕಿತ್ತು. ಮತ್ತು ನೀವು ಪ್ರತಿಯೊಂದು ವ್ಲಾಗನ್ನು ನೋಡಿರಿ, ಹಂಗೆ ನೀವು ನನಗಂತ ಸಪೋರ್ಟ್ ಮಾಡಾಕತ್ತೀರಿ, ಹಿಂಗೆ ಸಪೋರ್ಟ್ ಮಾಡ್ತೀರಿ. ಮತ್ತು ಇಷ್ಟು ನಿಮ್ಮ ಜೊತೆಗೆ ಶೇರ್ ಮಾಡಿಕೊಂಡು ಮತ್ತು ನಾಳೆ ವ್ಲಾಗೆಲ್ಲ ಶೇರ್ ಮಾಡ್ಕೋತೀನಿ. ಅದ್ರೊಳಗೆ ಮತ್ತು ನಾನು ಸಾಯಂಕಾಲ ಏನಾದರೂ ಶೇರ್ ಮಾಡ್ಕೊಳ್ಳೋದಿತ್ತು ಅಂತಂದ್ರೆ ಸಾಯಂಕಾಲ ಅಂದ್ರೆ ಸ್ವಲ್ಪ ಬ್ಯುಸಿನೇ ಆಗಿಬಿಡ್ತೀವಲ್ಲ ರೀ. ಹೀಗಾಗಿ ಬಟ್ಟೆನ ಪ್ಯಾಕ್ ಮಾಡ್ಬೇಕು. 2 ದಿನ ಅಂತಂದ್ರೆ ಗೊತ್ತಲ್ಲ ರೀ, ಒಂದು ದಿನ ಸ್ಟೇ ಅಂತೂ ಇದ್ದೇ ಇರುತ್ತೆ. ಸೊ ಅದಕ್ಕೆಲ್ಲ ಒಂದು ಸ್ವಲ್ಪ ಮತ್ತು ಏನಾದರೂ ಒಯ್ಯೋದಿತ್ತಂದ್ರೆ ಅದನ್ನು ಒಯ್ಯಕ್ಕೆ ರೆಡಿ ಮಾಡ್ಕೋಬೇಕು ನಾನು. ಈ ರೀತಿ ಒಂದು ಸ್ವಲ್ಪ ಕೆಲಸಗಳದಾವು. ಸೊ ಹೀಗಾಗಿ ಮತ್ತೇನಾದರೂ ಹೊಸ ವ್ಲಾಗ್ ಇತ್ತಂದ್ರೆ ನಾನು ಸಾಯಂಕಾಲ ಶೇರ್ ಮಾಡ್ಕೋತೀನಿ. ಇಲ್ಲಾಂದ್ರೆ ಮತ್ತೆ ನಾಳೆ ಒಂದು ಸತಿಗೆ ನಾನು ಬೆಳಿಗ್ಗೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡಿ ಮತ್ತೆ ಹೊಸ ವ್ಲಾಗ್ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಸೊ ಮಿಸ್ ಮಾಡ್ದೇ ನೋಡಿರಿ ಎಲ್ಲ ವ್ಲಾಗು ಮಸ್ತ್ ಅಂದ್ರೆ ಮಸ್ತಾಗಿ ವ್ಲಾಗು ಬರ್ತಾವೆ. ಮತ್ತು ಅಷ್ಟವಿನಾಯಕ ದರ್ಶನ ನಿಮ್ಗೆ ನನ್ನ ವ್ಲಾಗ್ ಮುಖಾಂತರ ನೀವು ನೋಡ್ಬೋದು ಮತ್ತು ನೀವು ದರ್ಶನ ಪಡಿಬೋದು ಅಂತಂದು ಆದಷ್ಟು ನಾನು ಕನ್ನಡ ಮಾತಾಡೋಕೆ ಪ್ರಯತ್ನ ಮಾಡ್ತೀನಿ. ಆದರೆ ನನ್ನ ಜೊತೆಗೆ ಬರೋರೆಲ್ಲ ಜಾಸ್ತಿ ಯಾರಿಗೂ ಕನ್ನಡ ಬರೋಂಗಿಲ್ಲ ರೀ, ಕರೆ ಹೇಳ್ಬೇಕಂದ್ರೆ. ಸೊ ಅವ್ರ ಜೊತೆಗೆ ಒಂದು ಸ್ವಲ್ಪ ನಾನು ಏನಾದರೂ ಮಾತಾಡ್ಬೇಕಂದ್ರೆ ಮರಾಠಿ ಹಿಂದಿ ಮಾತಾಡಲೇಬೇಕಾಗತ್ತೆ. ಅದನ್ನು ನಿಮ್ಮ ಜೊತೆಗೆ ನಾನು ಫಸ್ಟೇ ಹೇಳ್ಬಿಟ್ನೆ ಅಂದ್ರೆ ಕೆಲವೊಂದು ಸತಿ ಏನಾಗ್ತದೆ ನನಗೆ ಬಾಯಿ ತಪ್ಪಿ ಕನ್ನಡ, ನಾವು ಕನ್ನಡ ವ್ಲಾಗ್ ಮಾಡಿ ರೂಢಿ ಇರುತ್ತಲ್ಲ, ಹೀಗಾಗಿ ಒಂದೊಂದು ಸತಿ ಏನಾದರೂ ವ್ಲಾಗ್ನೇ ಮಿಸ್ಟೇಕ್ ಆಗಿತ್ತು ಅಂತಂದ್ರೆ ಎಲ್ಲ ನೀವು ಅಡ್ಜಸ್ಟ್ ಮಾಡ್ತೀರಿ ಅಂತ ಅಂದ್ಕೊತೀನಿ. ನೋಡ್ತೀನಿ ಎಲ್ಲೆಲ್ಲೇ ಹೆಂಗೆ ಹೆಂಗೆ ಆಕತ್ತು ಏನು ಎತ್ತ ಅಂತ, ಎಷ್ಟೆಷ್ಟು ವ್ಲಾಗ್ ಶೇರ್ ಮಾಡ್ಕೊಳ್ಳೋದಾಗ್ತಿತ್ತು ಏನು ಎಲ್ಲದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಬಟ್ 8 ಗಣಪತಿ ನಾನು ಸಣ್ಣ ಸಣ್ಣದಾದ್ರೂ ವಿಡಿಯೋ ಕ್ಲಿಪ್ಸ್ ತೊಗೊಂಡು, ಕೆಲವೊಂದು ಕಡೆಗೆ ಏನಾಗತ್ತೆ ದೇವಸ್ಥಾನಗಳಿಗೆ ಒಳಗಡೆ ವಿಡಿಯೋಗೆ ಅಲೌಡ್ ಇರೋಂಗಿಲ್ಲ. ಹೀಗಾಗಿ ಅವಾಗೂ ಪರಿಸ್ಥಿತಿ ಹೆಂಗಿರುತ್ತೋ ನೋಡಿಕೊಂಡು ನಾನು ಎಲ್ಲ ವ್ಲಾಗನ್ನ ಶೇರ್ ಮಾಡ್ಕೋತೀನಿ. ನೀವು ಹಿಂಗೆ ನನಗೆ ಸಪೋರ್ಟ್ ಮಾಡಿರಿ ಮತ್ತು ನಡೀರಿ ನೀವು ನಮ್ಮ ಜೊತೆಗೆ ಅಷ್ಟವಿನಾಯಕ ದರ್ಶನ ಮಾಡಿರಿ. Thank you, bye.